ಈಗ ಮಹಿಷಾಸುರನಿಗೆ ಶಿಕ್ಷೆಯಾದ ಹಾಗೆ. ಮಾತೆ, ನೀವು ಮತ್ತೆ ನಮ್ಮನ್ನೆಲ್ಲ ಬಿಟ್ಟು ಹೋಗುವುದಿಲ್ಲ ಅಲ್ಲವೇ? ಭೂಲೋಕಕ್ಕೆ ಹೋದರೆ ನಾವು ನಿಮ್ಮನ್ನು ಎಷ್ಟೋ ಸಮಯದವರೆಗೆ ನೋಡಲಾಗುವುದಿಲ್ಲ. ನೋಡಿದರೂ ನಿಮಗೆ ನಮ್ಮ ನೆನಪಿರುವುದಿಲ್ಲ. ಮತ್ತೆ ತಂದೆ ನಿಮ್ಮ ಬಳಿ ಬರಲು ಬಿಡುವುದೇ ಇಲ್ಲ.
ಮಕ್ಕಳೇ, ಅವತಾರವೆಂದರೆ ಸುಮ್ಮನೆ ಭೂಲೋಕಕ್ಕೆ ವಿಹಾರ ಹೋದಂತಲ್ಲ. ಶಕ್ತಿ ಸ್ವರೂಪಿಣಿಯಾಗಿ ನಿರ್ವಹಿಸುವ ಕಾರ್ಯಗಳಿಗೂ ಅವತಾರವೆತ್ತಿ ನಿರ್ವಹಿಸುವ ಕಾರ್ಯಗಳಿಗೂ ಬಹಳ ವ್ಯತ್ಯಾಸವಿದೆ. ಇಲ್ಲಿಯ ಸಂಬಂಧಗಳು ಅಲ್ಲಿ ತೊಡಕಾಗಬಾರದು. ಆ ಕಾರಣಕ್ಕಾಗಿಯೇ ನಿಮ್ಮನ್ನು ತಡೆಯುವುದು ಅನಿವಾರ್ಯವಾಗುತ್ತದೆ.
ಇನ್ನೇನಿದ್ದರೂ ಅವತಾರ ಎತ್ತುವುದು ನಿಮ್ಮ ತಂದೆಯ ಕೆಲಸ.